Hi everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು do and does ಇದನ್ನು ಸಿಂಪಲ್ ಪ್ರೆಸೆಂಟ್ನಲ್ಲಿ ಉಪಯೋಗಿಸ್ತೀವಿ. ಸೊ ಈ ವಿಡಿಯೋದಲ್ಲಿ ನಾವು ಇವೆರಡು ಪದಗಳನ್ನ ಹೇಗೆ ಬಳಸಬೇಕು ಮತ್ತು ಯಾವಾಗ ಬಳಸಬೇಕು ಅಂತ ಈ ವಿಡಿಯೋದಲ್ಲಿ ನಾವು ನೋಡೋಣ ಬನ್ನಿ. ಮೊದಲಿಗೆ ಈ I, you, we, he, she, it, they ಅವುಗಳನ್ನ ನಾವು ನಾಮಪದ ಅಂತೀವಿ, ಅಂದರೆ ಪ್ರನೌನ್ಸ್. ಸೊ ಐಗೆ do ಬರುತ್ತೆ, ಡಸ್ ಬರಲ್ಲ. ಯುಗೆ ಡೂ ಬರುತ್ತೆ, ಡಸ್ ಬರಲ್ಲ. ವಿಗೆ ಡೂ ಬರುತ್ತೆ, ಡಸ್ ಬರಲ್ಲ. ಹೀಗೆ ಡಸ್ ಬರುತ್ತೆ, ಡೂ ಬರಲ್ಲ. ಶೀಗೆ ಡಸ್ ಬರುತ್ತೆ, ಡೂ ಬರಲ್ಲ. ಇಟ್ಗೆ ಡಸ್ ಬರುತ್ತೆ, ಡೂ ಬರಲ್ಲ. ದೇಗೆ ಡೂ ಬರುತ್ತೆ, ಡಸ್ ಬರಲ್ಲ. ಇವು he, she, it. ಈಗ ಫಾರ್ ಎಕ್ಸಾಂಪಲ್ ಶೀಗೆ Sita, Sita does. He Rama, Rama does. It tiger, animals, things ಅವಕ್ಕೆಲ್ಲ ಡಸ್ ಅಂತ ಉಪಯೋಗಿಸ್ತೀವಿ. ಈಗ ಒಂದೊಂದು ಎಕ್ಸಾಂಪಲ್ ನೋಡೋಣ. I do not know ಅಂದರೆ ನನಗೆ ಗೊತ್ತಿಲ್ಲ. ಐಗೆ ಡೂ ಮತ್ತು ಡೋಂಟ್ ಎರಡೂ ಉಪಯೋಗಿಸ್ಬೋದು. Do I know, ನನಗೆ ಗೊತ್ತಾ? Do I know ಇದು ಕ್ವಶನ್ ಕೇಳ್ಬ ಕೇಳಬೇಕಾದ್ರೆ ಉಪಯೋಗಿಸ್ಬೋದು. You do the work, ನೀನು ಕೆಲಸ ಮಾಡು. ಯುಗೂ ಕೂಡ ಡೂ ಮತ್ತು ಡೋಂಟ್ ಉಪಯೋಗಿಸ್ಬೋದು. You don't come today, ಇವತ್ತು ನೀನು ಬರಬೇಡ. Do you work, ನೀನು ಕೆಲಸ ಮಾಡ್ತೀಯಾ? ಇದು ಕ್ವಶನ್ ಕೇಳಬೇಕಾದ್ರೂ ಕೂಡ ಉಪಯೋಗಿಸ್ಬೋದು. He does not eat. He does not eat ಅಂದರೆ ಅವನು ತಿನ್ನುವುದಿಲ್ಲ. ಹೀಗೆ ಡಸ್ ಮತ್ತು ಡಸಂಟ್ ಯೂಸ್ ಮಾಡ್ಬೋದು. Does he eat, ಅವನು ತಿನ್ನುತ್ತಾನ? Question, asking question here. Does he eat, ಅವನು ತಿನ್ನುತ್ತಾನ? She does not study, ಅವಳು ಓದುವುದಿಲ್ಲ. ಶೀಗೂ ಕೂಡ ಡಸ್ ಮತ್ತು ಡಸಂಟ್ ಉಪಯೋಗಿಸ್ಬೋದು. Does she study, ಅವಳು ಓದುತ್ತಾಳ? ಇಲ್ಲಿ ನಾವು ಕ್ವಶನ್ ಕೇಳ್ತಾ ಇದ್ದೀವಿ. Does she study, ಅವಳು ಓದುತ್ತಾಳ? It does not fly, ಅದು ಹಾರುವುದಿಲ್ಲ. ಇಟ್ಗೆ ನಾವು ಡಸ್ ಮತ್ತು ಡಸಂಟ್ ಎರಡು ಕೂಡ ಉಪಯೋಗಿಸ್ತೀವಿ. ಮತ್ತು ಇಟ್ನ ನಾವು ಬರ್ಡ್ಸ್ಗಾಗಲಿ, ಥಿಂಗ್ಸ್ಗಾಗಲಿ ಮತ್ತು ಆ್ಯನಿಮಲ್ಸ್ಗಾಗಲಿ ಉಪಯೋಗಿಸ್ತೀವಿ. ನಾವು ಪರ್ಟಿಕ್ಯುಲರ್ ಹೆಸರಿಟ್ಟು ಕರೆದೇ ಇದ್ದಾಗ ಇಟ್ ಅಂತ ಉಪಯೋಗಿಸ್ತೀವಿ. ಸೊ ಡಸ್ it fly, ಅದು ಹಾರುತ್ತಾ? So does it, so asking question here. They do the home work, ಅವರು ಮನೆ ಕೆಲಸವನ್ನು ಮಾಡುತ್ತಾರೆ. ದೇಗೆ ನಾವು ಡೂ ಮತ್ತು ಡೋಂಟ್ ಎರಡು ಕೂಡ ಉಪ್ ಉಪಯೋಗಿಸ್ತೀವಿ. Do they work, ಅವರು ಕೆಲಸ ಮಾಡುತ್ತಾರಾ? Asking question. ನಾವು ಡೋಂಟ್ ವರ್ಡ್ನ ಉಪಯೋಗಿಸಿ ಸೆಂಟೆನ್ಸ್ ಮಾಡಬೇಕು ಅಂದರೆ they don't do the home work.
They do the homework and they don't do the homework. So ಅವರು ಮನೆ ಕೆಲಸವನ್ನು ಮಾಡುತ್ತಾರೆ ಮತ್ತು they don't do the homework ಅಂದರೆ ಅವರು ಮನೆ ಕೆಲಸವನ್ನು ಮಾಡುವುದಿಲ್ಲ. I hope ನಿಮಗೆಲ್ಲರಿಗೂ ಅರ್ಥವಾಗಿದೆ ಅಂದ್ಕೊಳ್ತೀನಿ. Please don't forget to subscribe my channel and thank you for watching and supporting.